ನೋಡಿ, ಒಂದ್ ಕಡೆ ಈಗ ಆತ ರೇಪಿಸ್ಟ್ ಅನ್ನುವಂಥದ್ದು ಪ್ರೂವ್ ಆಗಿದೆ. ಈಗ ಕೋರ್ಟ್ನಿಂದ ಆ ಥರದ ತೀರ್ಪು ಹೊರಬಂದಂಥ ಸಂದರ್ಭದಲ್ಲಿ ಶಿಕ್ಷೆ ಪ್ರಮಾಣ ಎಷ್ಟಿರ್ಬೋದು? ಕನಿಷ್ಠ ಪಕ್ಷ ಅಂತ ಅಂದ್ರೂ 10 ವರ್ಷ ಇರ್ಬೋದು, ಅಥವಾ 10 ವರ್ಷಕ್ಕಿಂತ ಜಾಸ್ತಿ ಇದ್ರೂ ಇರ್ಬೋದು, ಅಥವಾ 10 ವರ್ಷಕ್ಕಿಂತ ಕಡಿಮೆ ಇದ್ರೂ ಇರ್ಬೋದು. ಅದನ್ನು ಡಿಸೈಡ್ ಮಾಡುವಂಥದ್ದು ನ್ಯಾಯಾಲಯದ ವಿವೇಚನೆಗೆ ಬಿಟ್ಟಿದ್ದು. ಆಮೇಲೆ ಈ ಥರದ ಕೇಸ್ಗಳನ್ನು ನಾವು ಹಿಂದೆ ಯಾವುದಾದ್ರೂ ಎಕ್ಸಾಂಪಲ್ ತಗೊಂಡಂಥ ಸಂದರ್ಭದಲ್ಲಿ ಎಷ್ಟು ವರ್ಷ ಶಿಕ್ಷೆ ಕೊಡ್ತಾರೆ ಅನ್ನುವಂಥದ್ದು ಕೂಡ ನಾವು ನೋಡಬೇಕಾಗುತ್ತೆ. ಈಗ ಅತ್ಯಾಚಾರ ಆರೋಪ ಕೇಸ್ನಲ್ಲಿ ಪ್ರಜ್ವಲ್ ರೇವಣ್ಣ ಅಪರಾಧಿ. ಮಾಜಿ ಸಂಸದ ಪ್ರಜ್ವಲ್ ರೇವಣ್ಣಗೆ ಬಿಗ್ ಶಾಕ್. ನಾಳೆ ಶಿಕ್ಷೆ ಪ್ರಮಾಣವನ್ನ ಕೋರ್ಟ್ ಪ್ರಕಟಿಸುತ್ತೆ. ಕೆಆರ್ ನಗರ ಮಹಿಳೆಯ ರೇಪ್ ಕೇಸ್ನಲ್ಲಿ ಆತ ದೋಷಿ ಅನ್ನುವಂಥದ್ದು ಪ್ರೂವ್ ಆಗಿದೆ. ಆ ತರದ ತೀರ್ಪು ಹೊರಬಂದಿದೆ. ಪ್ರಜ್ವಲ್ ದೋಷಿ ಅಂತ ಜನಪ್ರತಿನಿಧಿಗಳ ಕೋರ್ಟ್ ಆದೇಶವನ್ನ ಹೊರಡಿಸಿದೆ. ನ್ಯಾಯಾಧೀಶರಾದಂಥ ಸಂತೋಷ್ ಗಜಾನನ್ ಭಟ್ ಅವರಿಂದ ಹೊರಬಂದಿರುವಂತ ತೀರ್ಪಿದು. 424 ಪುಟಗಳ ಆದೇಶವನ್ನ ಪ್ರಕಟಿಸಿದ್ದಾರೆ ಅತ್ಯಾಚಾರ ಆರೋಪ ಕೇಸ್ಗೆ ಸಂಬಂಧಪಟ್ಟಂತೆ. ಈಗ ಮುಂದೆ ಇರುವಂತ ಪ್ರಶ್ನೆ ಅಂತ ಅಂದ್ರೆ, ಶಿಕ್ಷೆ ಪ್ರಮಾಣ ಎಷ್ಟಿರಬಹುದು? ಮಾಜಿ ಸಂಸದ ಪ್ರಜ್ವಲ್ ರೇವಣ್ಣ ಅತ್ಯಾಚಾರ ಕೇಸ್ನಲ್ಲಿ ರೇಪಿಸ್ಟ್ ಅನ್ನುವಂಥದ್ದು ಪ್ರೂವ್ ಆದ್ಮೇಲೆ ಈ ತರದ ಕೇಸ್ನಲ್ಲಿ, ಆಮೇಲೆ ಪ್ರಜ್ವಲ್ ರೇವಣ್ಣ ಅವರು ರಾಜಕೀಯ ಷಡ್ಯಂತ್ರ, ನನ್ನ ತುಳಿಯೋದಕ್ಕೆ ಮತ್ತೊಂದು ಮಗದೊಂದು ಏನೇ ವಿಚಾರಗಳನ್ನು ಹೇಳ್ಕೊಂಡು ಬಂದರೂ ಕೂಡ ಆ ಥರದ ವಿಚಾರಗಳಿಗೆ ಯಾವುದೇ ರೀತಿಯಾದಂಥ ಒಂದು ಸಾಕ್ಷಿಗಳಿರಲಿಲ್ಲ. ಹೌದು, ಇದರಲ್ಲಿ ಪ್ರಜ್ವಲ್ ರೇವಣ್ಣ ಅವರ ವಿರುದ್ಧ ಸುಖ ಸುಮ್ಮನೆ ಯಾರೋ ಆರೋಪ ಮಾಡ್ತಾ ಇದ್ದಾರೆ ಅಥವಾ ಬೇಕು ಅಂತಲೇ ಅವರ ರಾಜಕೀಯ ಬೆಳವಣಿಗೆ ತುಳಿಬೇಕು, ಅವರನ್ನು ಅವರು ಬೆಳಿಬಾರ್ದು ಅನ್ನುವಂಥ ನಿಟ್ಟಿನಲ್ಲಿ ಮಾಡ್ತಾ ಇದ್ದಾರೆ. ಆ ಥರದ ಯಾವುದೇ ರೀತಿಯಾದಂಥ ಸಾಕ್ಷಿಗಳು ಕೂಡ ಇರಲಿಲ್ಲ. ಇನ್ಫ್ಯಾಕ್ಟ್ ಆ ಕೇಸ್ಗೆ ಸಂಬಂಧಪಟ್ಟಂತೆ ಸಂತ್ರಸ್ತೆ ಏನು ಹೇಳಿಕೆ ಕೊಟ್ಟಿದ್ಲು ಅದರ ಆಧಾರವಾಗಿ ಒಂದಷ್ಟು ತನಿಖೆ ನಡೆದಂಥ ಸಂದರ್ಭದಲ್ಲಿ ಪ್ರತಿಯೊಂದು ವಿಚಾರಗಳು ಕೂಡ ತನಿಖೆಯ ಸಂದರ್ಭದಲ್ಲಿ ಒಂದೊಂದೇ ವಿಚಾರಗಳು ಗೊತ್ತಾಗುತ್ತೆ. ಈಗ ಆ ಎಲ್ಲ ವಿಚಾರಗಳನ್ನು ಕನ್ಸಿಡರ್ ಮಾಡಿದಂಥ ಸಂದರ್ಭದಲ್ಲಿ ಕೋರ್ಟ್ ಈ ಒಂದು ತೀರ್ಪನ್ನು ಸದ್ಯ ಪ್ರಕಟಿಸಿದೆ. ಈಗ ಹೊರಗೆ ಆತ ಪ್ರಜ್ವಲ್ ರೇವಣ್ಣ ಯಾವಾಗ ಈ ವಿಚಾರ, ಯಾಕಂತಂದ್ರೆ ಬೇಲ್ನ ವಿಚಾರಕ್ಕೆ ಸಂಬಂಧಪಟ್ಟಂತೆಯೂ ಕೂಡ ನಾನು ಹೇಳ್ತಾ ಇದ್ನಲ್ಲ, ಭಾಳ ಕಸರತ್ತು, ಶತಾಯಗತಾಯ ಪ್ರಯತ್ನ ಪಟ್ಟರು. ಜಾಮೀನಿಗೆ ಅರ್ಜಿ ಸಲ್ಲಿಸಿದೇನು, ಯಾಕೆ ಸಿಗಬೇಕು ಅಂತೇಳಿ ವಾದ ಪ್ರತಿವಾದ ಆದಂಥ ಸಂದರ್ಭದಲ್ಲೂ ಕೂಡ ಅನೇಕ ಬಾರಿ ಕಣ್ಣೀರು ಹಾಕ್ಕೊಂಡಿದ್ದಾರೆ. ಆಮೇಲೆ ಹೇಳಿ ಕೇಳಿ ಹೈ ಪ್ರೊಫೈಲ್ ವ್ಯಕ್ತಿ ಬೇರೆ, ರಾಜಕೀಯ ಕ್ಷೇತ್ರದಲ್ಲಿ ಗುರುತಿಸ್ಕೊಂಡಿದ್ದಂಥ ವ್ಯಕ್ತಿ, ಎಲ್ಲರೂ ಕೂಡ ಹೋದಲ್ಲಿ ಬಂದಲ್ಲಿ ಇವ್ರ ಬಗ್ಗೆ ಗುಣಗಾನ ಮಾಡ್ತಾ ಇದ್ರು. ಚಿಕ್ಕ ವಯಸ್ಸಲ್ಲೇ ಎಂಥ ದೊಡ್ಡ ಸಾಧನೆ ಮಾಡಿದ್ದಾರೆ, ಈ ಥರದ್ದೆಲ್ಲ ವಿಚಾರಗಳನ್ನು. ಆಮೇಲೆ ಯಾವಾಗ ಈ ಅತ್ಯಾಚಾರ ಕೇಸ್ಗಳು ಹೊರಗಡೆ ಬರುತ್ತೆ, ಪ್ರಜ್ವಲ್ ರೇವಣ್ಣ ಅವರ ನಿಜವಾದ ಮುಖವಾಡ ಏನು, ಆ ಮುಖವಾಡ ಕಳಚಿ ಬೀಳುತ್ತೆ. ಆಮೇಲೆ ಆ ಸಂತ್ರಸ್ತೆ ಕೊಟ್ಟಂಥ ಹೇಳಿಕೆ ಇದೆಯಲ್ಲ, ಅದರಲ್ಲೆಲ್ಲ ಕೂಡ ದಾಖಲಾಗಿದೆ ಯಾವ ರೀತಿಯಾಗಿ ಆತ ಕೃತ್ಯ ಎಸಗಿದ್ದ ಅಂತ. ಆರಂಭದಲ್ಲಿ ನನಗೂ ಇದಕ್ಕೂ ಸಂಬಂಧನೇ ಇಲ್ಲ ಅನ್ನುವಂಥದ್ದನ್ನೇ ಪ್ರೂವ್ ಮಾಡೋದಕ್ಕೆ ಪ್ರಜ್ವಲ್ ಭಾಳ ಟ್ರೈ ಮಾಡಿದ್ರು.
ಆಮೇಲೆ ಅವರ ಪರವಾಗಿ ಅನೇಕರು ಕೂಡ ಇಲ್ಲ, ಆ ಥರದ್ದು ನಡೆದಿಲ್ಲ ಅನ್ನುವಂಥ ವಿಚಾರನೇ ಹೋದಲ್ಲಿ ಬಂದಲ್ಲಿ ಹೇಳ್ತಾ ಇದ್ರು, ಅದೇ ವಿಚಾರಗಳನ್ನು ಮಾತನಾಡ್ತಾ ಇದ್ರು. ಬಟ್ ಆದರೆ ಕಳೆದ ವರ್ಷ ಜೈಲಿಗೆ ಹೋದಂಥ ಸಂದರ್ಭದಲ್ಲಿ ಯಾವಾಗ ಜರ್ಮನಿಯಿಂದ ನಾನು ಹೇಳ್ತೀನಲ್ಲ, ಅವರು ಅಲ್ಲಿಂದ ಬೆಂಗಳೂರಿಗೆ ಬರೋ ತನಕ ಕೂಡ ಅವ್ರ ಮೇಲೆ ಮಾನಿಟರ್ ಮಾಡುವಂಥ ಕೆಲಸ ಆಗ್ತಾ ಇತ್ತು. ಯಾಕಂತಂದ್ರೆ ನೋಟಿಸ್ ಕೊಟ್ಟಂಥ ಸಂದರ್ಭದಲ್ಲಿ ಬರಬೇಕಾಗತ್ತೆ, ಅದು ಎಲ್ಲಿದ್ದಾರೆ ಅನ್ನುವಂಥ ವಿಚಾರನೂ ಗೊತ್ತಿರಲಿಲ್ಲ. ಈಗ ಈ ಅತ್ಯಾಚಾರ ಕೇಸ್ನಲ್ಲಿ ಅವರು ಅಪರಾಧಿ ಅನ್ನುವಂಥದ್ದು ಪ್ರೂವ್ ಆಗಿದೆ. ನಾಳೆ ಶಿಕ್ಷೆ ಪ್ರಮಾಣವನ್ನ ಜನಪ್ರತಿನಿಧಿಗಳ ಕೋರ್ಟ್ ಪ್ರಕಟಿಸುತ್ತೆ. ಪ್ರಜ್ವಲ್ ರೇವಣ್ಣಗೆ ಕನಿಷ್ಠ ಅಂತ ಅಂದ್ರು 10 ವರ್ಷ ಜೈಲು ಶಿಕ್ಷೆ ವಿಧಿಸುವಂತ ಸಾಧ್ಯತೆ ಇದೆ. 10 ವರ್ಷ ಇರ್ಬೋದು, ಅದಕ್ಕಿಂತ ಹೆಚ್ಚಿಗೆ ಇರ್ಬೋದು. ಆರಂಭದಲ್ಲಿ ಗೊತ್ತಾಗ್ತಾ ಇರುವಂತ ಮಾಹಿತಿ ಪ್ರಕಾರ ಕನಿಷ್ಠ ಪಕ್ಷ ಮಿನಿಮಮ್ ಅಂತ ಅಂದ್ರು 10 ವರ್ಷ ಶಿಕ್ಷೆ, ಅಥವಾ 10 ವರ್ಷಕ್ಕಿಂತ ಜಾಸ್ತಿ ಕೂಡ ಆದರೂ ಆಗಬಹುದು. ಈಗ ಗೊತ್ತಾಗ್ತಾ ಇರೋದು ಕನಿಷ್ಠ ಪಕ್ಷ 10 ವರ್ಷ. ಪ್ರಜ್ವಲ್ ರೇವಣ್ಣಗೆ ಗರಿಷ್ಠ ಜೀವಾವಧಿ ಶಿಕ್ಷೆ ವಿಧಿಸುವಂತ ಸಾಧ್ಯತೆ ಕೂಡ ಇದೆ. ಆಮೇಲೆ ಆತ ವಿಡಿಯೋದಲ್ಲಿ ಹೇಳಿದಾಗಿರ್ಬೋದು, ಆಮೇಲೆ ಹೊರಗಡೆ ಬಂದಂಥ ಸಂದರ್ಭದಲ್ಲಿ ಬೆಂಗಳೂರಿಗೆ ಯಾವಾಗ ಬಂದು ಲಾಕ್ ಆದರು ಅಲ್ಲಿಂದಲೂ ಕೂಡ ಇದೇ ವಿಚಾರನ ಹೇಳೋದಕ್ಕೆ ಟ್ರೈ ಮಾಡಿದ್ರು ಹೋದಲ್ಲಿ ಬಂದಲ್ಲಿ. ಆಮೇಲೆ ಇನ್ಫ್ಯಾಕ್ಟ್ ಈಗ ಮಾಜಿ ಪ್ರಧಾನಿಗಳ ಮೊಮ್ಮಗ ಬೇರೆ, ಹೇಳಿ ಕೇಳಿ ಇಡೀ ಕುಟುಂಬ ಕೂಡ ರಾಜಕೀಯದಲ್ಲಿ ಸಕ್ರಿಯವಾಗಿದೆ. ಈಗ ಇದು ಪಕ್ಷದ ಮೇಲೆ ಆಗಿರ್ಬೋದು ಅಥವಾ JDSನ ಮೇಲೆ ಆಗಿರ್ಬೋದು, ಕುಟುಂಬದ ಮೇಲೆ ಆಗಿರ್ಬೋದು, ಯಾವ ರೀತಿಯಾದಂಥ ಪರಿಣಾಮ ಬೀರ್ಬೋದು ಹೇಳಿ ಕೇಳಿ ಇಳಿ ವಯಸ್ಸಿನಲ್ಲೂ ಕೂಡ ಈಗಲೂ ಪಕ್ಷ ಸಂಘಟನೆ ಮಾಡೋದರಲ್ಲಿ ಹೋದಲ್ಲಿ ಬಂದಲ್ಲಿ ಎಲ್ಲ ಕಾರ್ಯಕ್ರಮಗಳಲ್ಲಿ ಭಾಗಿಯಾಗ್ತಾರೆ. ದೊಡ್ಡಗೌಡರು ಎಷ್ಟು ಆಕ್ಟಿವ್ ಆಗಿದ್ದಾರೆ ರಾಜಕೀಯ ಕ್ಷೇತ್ರದಲ್ಲಿ ಅನ್ನುವಂಥದ್ದು ನಾವು ನೋಡ್ತಾ ಇರ್ತೀವಿ. ಇದು ಅವ್ರಿಗೆ ಯಾವ ರೀತಿಯಾಗಿ ಅರಗಿಸ್ಕೋತಾರೆ, ಇದನ್ನು ರಾಜಕೀಯ ಭವಿಷ್ಯ ಏನಾಗ್ಬೋದು, ಈ ಥರದ್ದೆಲ್ಲ ಕೂಡ ನಾವು ನೋಡಬೇಕಾಗತ್ತೆ.